ಅಥಣಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ನಾಮಪತ್ರ ಸಲ್ಲಿಕೆ ಹಾಗೂ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದವು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿರುವ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಇಂದು ಆರಂಭವಾಯಿತು. ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ರೈತ ಮುಖಂಡರು ಹಾಗೂ ಕಾರ್ಖಾನೆಯ ಆಡಳಿತದ ವಿರುದ್ಧ ಅಸಮಾಧಾನವನ್ನ ಹೊಂದಿರುವವರು ಚುನಾವಣೆಗೆ ಸ್ಪರ್ಧಿಸಲು ನಾಮಪತ್ರಗಳನ್ನು ಸಲ್ಲಿಸಿದರು. ಈ ಚುನಾವಣೆಯು ಸ್ಥಳೀಯ ಮತ್ತು ರಾಜಕೀಯ ವಲಯದಲ್ಲಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದ್ದು, ಚುನಾವಣೆ ಕಣದಲ್ಲಿ ಕಣ ರಂಗೇರಿದೆ. ಮಾಜಿ ಶಾಸಕ ಮಹೇಶ್ ಹಾಗೂ ಸಹಜಾನ್ ಸೇರಿದಂತೆ ಹಲವು ಪ್ರಮುಖ ರಾಜಕೀಯ ನಾಯಕರು ಮತ್ತು ರೈತ ಮುಖಂಡರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಇವರೊಂದಿಗೆ ಶ್ರೀ ಗಜಾನನ ಅವರು ಕೂಡ ತಮ್ಮದೇ ಆದ ಸ್ವಾಭಿಮಾನಿ ರೈತ ಪ್ಯಾನಲ್ ರಚಿಸಿಕೊಂಡಿದ್ದಾರೆ. ಈ ಎಲ್ಲ ನಾಯಕರು ಕಾರ್ಖಾನೆಯ ಆಡಳಿತ ಮಂಡಳಿಯ ವಿರುದ್ಧ ಹಲವಾರು ಆರೋಪಗಳನ್ನ ಹೊರಿಸಿದ್ದು, ಬದಲಾವಣೆ ತರುವುದಾಗಿ ಭರವಸೆ ನೀಡಿದ್ದಾರೆ. ರೈತರ ಹಿತಾಸ್ ಹಿತಾಸಕ್ತಿಯನ್ನು ಕಾಪಾಡುವುದು, ಪಾರದರ್ಶಕ ಆಡಳಿತ ನೀಡುವುದು ಹಾಗೂ ಕಾರ್ಖಾನೆಯನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸುವುದು ತಮ್ಮ ಮುಖ್ಯ ಉದ್ದೇಶಗಳೆಂದು ಅವರು ಹೇಳಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನದ ಚುನಾವಣೆಯೂ ನಡೆಯುತ್ತಿದ್ದು, ಇದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಪೂರಕವಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯೂ ಸಹ ಸ್ಥಳೀಯ ರಾಜಕೀಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳಿವೆ. ಚುನಾವಣಾ ಪ್ರಚಾರ ಕಾರ್ಯಗಳು ಈಗಾಗಲೇ ಪ್ರಾರಂಭವಾಗಿದ್ದು, ಅಭ್ಯರ್ಥಿಗಳು ಮತದಾರರನ್ನ ತಮ್ಮತ್ತ ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ. ನಾಮಪತ್ರ ಸಲ್ಲಿಕೆಯ ನಂತರ ಚುನಾವಣಾ ಆಯೋಗವು ನಾಮಪತ್ರಗಳ ಪರಿಶೀಲನೆ ನಡೆಸಲಿದೆ. ನಾಮಪತ್ರಗಳನ್ನು ಹಿಂಪಡೆಯಲು ಅವಕಾಶವಿದ್ದು, ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳ ಪಟ್ಟಿ ಪ್ರಕಟವಾಗಲಿದೆ. ಚುನಾವಣಾ ದಿನಾಂಕ ಇನ್ನಷ್ಟೇ ಪ್ರಕಟವಾಗಬೇಕಿದ್ದು, ಚುನಾವಣೆ ನೀತಿ ಸಂಹಿತೆ ಜಾರಿಗೆ ಬರುವ ಸಾಧ್ಯತೆಗಳಿವೆ. ಒಟ್ಟಾರೆಯಾಗಿ ಅಥಣಿ ತಾಲೂಕಿನಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆರಿ ಗರಿಗೆದರಿದ್ದು, ಮುಂಬರುವ ಚುನಾವಣೆ ಕುತೂಹಲ ಮೂಡಿಸಿದೆ.
ಮಾಡು.
ಇಲ್ಲಿ ಬರ್ತೈತಿ ತೋರ್ಲ ಅದು.
ಬರೀ ಹಂಗ ಫ್ಲಾಶ್ ಮಾಡ್ಬಿಡ.
ಹಾ ರೀ, ಕ್ಲಿಯರ್ ಐತಣ್ಣ.
ಇಲ್ಲ, ನೀವು ಹೇಳಿ. ನಿಮ್ ದಗಳ ಗಜಾನ.
ನೀವು ಮಾತಾಡ್ರಿ,
ಗಜಾನ್, ನೀ ಮಾತಾಡು, ಆಮೇಲೆ ಅಣ್ಣ ಮಾತಾಡು.
ನಮಸ್ಕಾರ.
ಇವತ್ತಿನ ದಿವಸ ಅಥಣಿ ಮತಕ್ಷೇತ್ರದ ಸ್ವಾಭಿಮಾನಿ ಎಲ್ಲ ಜನ ರೈತರು ಸೇರ್ಕೊಂಡು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸ್ವಾಭಿಮಾನಿ ರೈತ ಪ್ಯಾನಲ್ ವತಿಯಿಂದ ಇವತ್ತು ನಾವು ಅಭ್ಯರ್ಥಿಗಳನ್ನ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಸ್ಪರ್ಧೆ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ಈ ಕಾರ್ಖಾನೆ ರೈತರ ಕಾರ್ಖಾನೆ. ಸನ್ಮಾನ್ಯ ಅನೇಕ ಶಾಸಕರು ಮಾಜಿ ಶಾಸಕರ ಪರಿಶ್ರಮದಿಂದ ಆದಂತ ಕಾರ್ಖಾನೆ. ಶಹಾಜಾನ್ ಡೋಂಗರ್ಗಾಂವ್ ಸಾಹೇಬರು ಶಾಸಕರಾದಾಗ ಇದನ್ನ ಪೂರ್ಣಗೊಂಡಂತ ಕಾರ್ಖಾನೆ. ಆಗಿನಿಂದ ಈಗಿನವರೆಗೂ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಬರಬಾರ್ದು ಅಂತ ನಾವು ಹಲವಾರು ತ್ಯಾಗಗಳನ್ನ ಮಾಡಿ ಈ ಕಾರ್ಖಾನೆಯನ್ನ ನಾವು ಜೊತೆ ಇದ್ದೀವಿ. ಆದ್ರೆ ಇತ್ತೀಚಿನ ದಿನದಲ್ಲಿ ಕಾರ್ಖಾನೆ ಬಹಳಷ್ಟು ನಷ್ಟದಲ್ಲಿ ಯಾಕಿದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಗೋಸ್ಕರ ಇವತ್ತು ನಾವು ಸ್ಪರ್ಧೆ ಮಾಡಿದ್ದೇವೆ. ರೈತರ ಉಳಿವಿಗಾಗಿ, ಕಾರ್ಖಾನೆ ಉಳಿವಿಗಾಗಿ. ಇವತ್ತೇನು ಆಗಿನ ದಿನಮಾನದಲ್ಲಿ ರೈತರು ತಮ್ಮ ಮನೆ ಪಾತ್ರೆ ಪಂಗಡಗಳ ಮಾರಿಕೊಂಡು, ತಾಳಿ ಮಾರ್ಕೊಂಡು, ಬಂಗಾರ ಬೆಳ್ಳಿ ಮಾರ್ಕೊಂಡು ಏನು ಶೇರ್ ಕೊಟ್ಟು ಈ ಈ ಒಂದು ಫ್ಯಾಕ್ಟ್ರಿಯನ್ನು ಕಟ್ಟಿದಾರಲ್ಲ, ಆ ಫ್ಯಾಕ್ಟ್ರಿಯನ್ನು ಉಳು.